Guys, welcome to Teji Vlogs. ಮೊದಲನೇದಾಗಿ ಎಲ್ಲರಿಗೂ wish you very happy new year. ಇವತ್ತು ಶಿವಗಂಗೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. Let's go. Trek ಮಾಡೋಕ್ಕೆ ಇಷ್ಟಪಡೋರ್ಗೆ ನಮ್ಮ ತುಮಕೂರು ಹೇಳ್ ಮಾಡಿಸಿದ ಜಾಗ ಅಂತಾನೆ ಹೇಳ್ಬೋದು. ಡಿ ಡಿ ಹಿಲ್ಸ್ ಇದೆ, ಸಿದ್ದು ಬೆಟ್ಟ ಇದೆ. ನಾವಿವತ್ತು ಹೋಗ್ತಾ ಇರೋದು ಶಿವಗಂಗೆ ಬೆಟ್ಟಕ್ಕೆ. ಇವಾಗ ಟೈಮ್ ಬಂದು ಏಳುವರೆ ಏಳುವರೆ ಎದ್ದಿದ್ದೀನಿ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ. ಸೊ ಅವತ್ತಿಗೆ ಎದ್ದೊಳ್ಬೇಕಂತ ಅನ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಟೈಮ್ ಆಗ್ಲೇ ಎಂಟು ಗಂಟೆ. ಇವ್ರು ಆಗ್ಲೇ ತಿಂಡಿಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಅಲ್ಲೇ ಯಾವ್ದಾದ್ರು ಹೋಟೆಲ್ ನೋಡ್ಬಿಟ್ಟು ತಿಂಡಿಗೆ ಹೋಗೋಣ. ಗೈಸ್, ಹೋಟೆಲ್ ಸಿದನ್ವಿ ಅಂತೆ. ಹೆಸರು ತುಂಬಾ ಡಿಫ್ರೆಂಟ್ ಆಗಿದೆ ಅಲ್ವಾ? ಕಾಣಿಸುತ್ತೆ, ತೋರ್ಸೋದು. ಗೈಸ್, ಏನು ಹೊರಗಡೆ ತಿಂದೇನೆ ಇರೋಕ್ಕಾಗಲ್ಲ, but diet zero sugar maintain ಮಾಡ್ಬೇಕು ಅನ್ಕೊಂಡಿದ್ದೀನಿ. ಇವಾಗ ನಾವು ಹತ್ತುತ್ತಾ ಇರೋ ಬೆಟ್ಟ. ಏಕೆ ಉಯ್ ಇಷ್ಟೇ ಹತ್ತಿರೋದಿನ್ನ? ಏನು ಕಾಣಿಸ್ತಿಲ್ಲ ಅಪ್ಪ.
ನೀನ್ ನಮ್ಮ ಅಪ್ಪನ್ಗಿಂತ ಹೆಚ್ಚು ಕಣ ನೀನು.
ನಾನು, ಮಮ್ಮಿ, ಯಶು, ಧನು. ಟೆಂಪಲ್ ಎಲ್ಲ ಹೋಗಿ ಬಂದ್ವಿ. ಇವತ್ತೇನೋ ಶಿವಗಂಗೆ ಬೆಟ್ಟದಲ್ಲಿ ಟ್ರೆಕ್ ಮಾಡಕ್ಕೆ ಬಿಡ್ತಾ ಇಲ್ವಂತೆ. ನ್ಯೂ ಇಯರ್ ಅಂತ ಈ ಹುಚ್ಚುಮುಂಡೆ ಹೂವು ನ್ಯೂ ಇಯರ್ ಅಂತ ಹೋಗಿ ಪಾರ್ಟಿ ಮಾಡಿ ಬೆಟ್ಟದಿಂದ ಎಗರು ಬಿಡ್ತಾರೆ ಅಂತ ಯಾರಿಗೂ ಅಲೋ ಮಾಡ್ತಿಲ್ಲ. ಪಾಪ ಎಷ್ಟೊಂದು ಜನ ಬೆಂಗಳೂರಿಂದ ಎಲ್ಲ ಬಂದ್ಬಿಟ್ಟು ವಾಪಸ್ ಹೋಗ್ತಾ ಇದ್ದಾರೆ. ಎಲ್ಲೆಲ್ಲಿಂದನೂ ಬಂದಿದ್ದಾರೆ, ಮಾಗಡಿಯಿಂದ ಎಲ್ಲ ಬಂದಿದ್ದಾರೆ. ಸೊ ನೋಡೋಣ, ಟ್ರೆಕ್ ಮಾಡಕ್ಕೆ ಬಿಟ್ಟರೆ ಓಕೆ, ಟ್ರೆಕ್ ಮಾಡ್ಕೊಂಡು ಹೋಗೋಣ, ಇಲ್ಲ ವಾಪಸ್ ಮನೆ ಕಡೆ ಹೋಗೋಣ. ಪ್ಲೇಸ್ ನೋಡ್ರಿ ಏನು ಸೈಕಾಗಿದೆ.
ಏನು ಇದಾ ಮನೆ ಕಟ್ಟೋದು? ಎಷ್ಟು ಜನ ಮನೆ ಕಟ್ಟಿದ್ದಾರೆ. ಮನೆ ಕಟ್ಟಿರೋದೆಲ್ಲ ಓಕೆ, ಅಲ್ಲಿ ಲವ್ ಸ್ಟೋರಿನೇ ಕಟ್ಟಿದ್ದಾರೆ ನೋಡಿ. H P S Y C V K A P R O S S. ಪ್ರೇಮಿಗಳ ಹೆಸರು ಯಾವಾಗಲೂ ಲಗ್ನ ಪತ್ರಿಕೆಯಲ್ಲಿ ಇರಬೇಕು. ಈ ಥರ ದೇವಸ್ಥಾನದ ಮೇಲೆ ಹೆಸರು ಬರೆದ್ರೆ ಮದುವೆ ಆಗಲ್ಲ ಗಾಯ್ಸ್. ಒಂದು ಅಲ್ಲಿ ಪೊಲೀಸ್ ಮಾಮ ನಿಂತಿದ್ದಾರೆ. ಸೊ ಆ ಆ ರೋಡಲ್ಲಿ ಹೋದ್ರೇ ನಮಗೆ ಒಳಕಲ್ ತೀರ್ಥ ಸಿಗೋದು. ಸೊ ಬಿಡ್ತಾ ಇಲ್ಲ, ಟ್ರೆಕ್ ಮಾಡಕ್ಕೆ ಬಿಡ್ತಾ ಇಲ್ಲ. ಇದೇ ಲಾಸ್ಟ್. ಅಲ್ಲಿ ಬೆಟ್ಟ ಹತ್ತಕ್ಕೆ ಬಿಟ್ಟಿಲ್ಲ ಅಂದ್ರೇನು ಇಲ್ಲಿ ಒಂದೆರಡು ಕಲ್ಲಾದರೂ ಹತ್ತನ ನಡೀರಿ. ಹಾಂ, ಅಲ್ಲಿ ಬೆಟ್ಟ ಹತ್ತಕ್ಕಂತೂ ಬಿಡಲಿಲ್ಲ. ಇಲ್ಲಿ ಯಾವುದೋ ದಾರಿ ಇದೆ. ಅಯ್ಯ ಸ್ವ್ಯಾಗ್ ಆಂಟಿ ಸಲ್ ನೋಡಿ, ಕ್ರೇಜಿ ಕ್ರೇಜಿ.
ಅಯ್ಯೋ, ತಿನ್ಕೊಂಡ್ ಬರ್ತಾರ ಅವ್ರು ಏನೋ.
ಅಲ್ಲಿ ಹ್ಞೂ ಇನ್ನೊಂದು ಐವತ್ತು ವರ್ಷ ನಾನು ನನ್ನ ಫ್ರೆಂಡ್ಸು ಈ ಥರ ಯಾವುದಾದ್ರೂ ಬೆಟ್ಟ ಮೇಲೆ ಮರದ ಕೆಳಗೆ.
ಹಾಂ, ಹಾವು ಬರಲ್ವಾ ಇಲ್ಲೆಲ್ಲ?
ಇಲ್ಲ, ನಾವು ನಾವೆಲ್ಲ ಇದ್ದೀವಲ್ಲ, ಹಾವೆಲ್ಲ ಎಲ್ಲಿ ಬರುತ್ತೆ?
ನಂದೊಂಚೂರು ಮಣ್ಣೆ ಐತೆ, ಒಂಚೂರು ಬೆಳ್ಳು ಮಾಡು, ಎಡಿಟ್
ಬಾಯ್ ಕಡೆ ಬಾ. ಸ್ಲಿಪ್ಪರ್ ಹಾಕಿಲ್ವಾ?
ಏನೋ ಚಿಕ್ಕ ಮಕ್ಕಳು ಕಾಲ್ ಅನ್ಕೋತಾರ ಬಾ.
ಮಾಡಿ.
ಅಲ್ಲ, ಇವಳು ನೋಡು, ಕಾಲ್ನ ಸ್ವಲ್ಪ ಬೆಳ್ಳಗೆ ಮಾಡು, ಎಡಿಟ್ ಮಾಡಿ ಅಂತೆ. Walk.
Let's walk, let's walk.
New year resolutions ಏನು ಹೇಳ್ರಿ?
ಹೇಳಕ್ಕಾಗದೆ ಇರತ್ತ, ಹೇಳಕ್ಕಾಗಲ್ಲ.
ಹೇಳಕ್ಕಾಗದೇ ಇರೋದು ರೆಸಲ್ಯೂಷನ್ ತಿನ್ನೋದು ಉಣ್ಣೋದು ಅಷ್ಟೇ.
ಏನೂ ಇಲ್ಲ ಗೈಸ್, ಮಲ್ಕೊಳ್ಳೋದಷ್ಟೇ ಗೈಸ್.
ಅದೇನೋ ನನಗೆ ಯಾವಾಗಲೂ ಅಷ್ಟೇ, ನನ್ನ ಯಾರು ಅರ್ಥ ಮಾಡ್ಕೊತಾರೋ ಬಿಡ್ತಾರೋ, ನನ್ನ ಇನ್ಸ್ಟಾಗ್ರಾಮ್ ಫೀಡ್ ಮಾತ್ರ ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುತ್ತೆ.
ಏನೋ ಫಸ್ಟ್ ಡೇ ಆಚರಿಸ್ಬೇಕಷ್ಟೇ.
ಏನಪ್ಪ ಅಂದರೆ ಮೊನ್ನೆ ಅರುಣಾಚಲಮ್ಗೂ ಅಷ್ಟೇ, ಒಂದು ಆರು ತಿಂಗಳಿಂದ ಬರೀ ಅವೇ ರೀಲ್ಸ್ ಬರ್ತಿದ್ವು, ಯಾಕೋ ಅವೇ ಬರ್ತಿದ್ದಾವೆ, ಹೋಗ್ಬಿಡೋಣ ಅಂತ ಹೋಗಿ ಬಂದೆ. ಬರಲೇ ಇಲ್ಲೇ ಕುತ್ಕೊಳ್ಳೋಣ. ಹಾಗೆ ಏನಾಯಿತು ಅಂದರೆ ಈಗ ಮತ್ತೆ ಒಂದು ಲಾಸ್ಟ್ ತ್ರೀ ಟು ಫೋರ್ ಡೇಸಿಂದ vision board vision board reels ಬರ್ತಾಯಿತ್ತು. ನನಗೆ ಅದೆಲ್ಲ ಗೊತ್ತಿಲ್ಲ, ಮಾಡ್ಬೇಕನ್ನಿಸ್ತು. ಒಂದು ವಿಷನ್ ಬೋರ್ಡ್ನ ರೆಡಿ ಮಾಡಿದ್ದೀನಿ, ಅದರಲ್ಲಿ ಏನೇನಿದೆ ತೋರಿಸಲ್ಲ. ನೆಕ್ಸ್ಟು ಡಿಸೆಂಬರು ನಾನು ಈ ವಿಷನ್ ಬೋರ್ಡ್ ಏನಾದರೂ ವರ್ಕ್ ಆದರೆ ಖಂಡಿತ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ರಿಸಲ್ಯೂಷನ್ ಅಂತ ಏನೂ ಇಲ್ಲ, ಹೀಗೆ ಇವಾಗ ಹೆಂಗಿದ್ದೀನಿ ಖುಷಿ ಖುಷಿಯಾಗಿ ಹಾಗೆ ಇರಬೇಕು. ಇನ್ನೂ ಏನೇನೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ವಿಷನ್ ಬೋರ್ಡಲ್ಲಿದೆ. ನನ್ನ ಕೈಯಲ್ಲಾದಷ್ಟು ಪ್ರಯತ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಯಾ, thank you. ಮಾಡ್ಕೊಂಡೋಗಿ ಓಕೆ. ಬೆಟ್ಟ ಕಾಣಿಸ್ತಾ ಇದೆಯಾ? ಕಾಣಿಸ್ತಿದೆ ಅಂದ್ರೆ ಜೋರಾಗಿ ಹೇಳಿ. ಮರ, ಸರೋವರ,
ಬೀದಿ ದೀಪ.
ಗೈಸ್ ಇಷ್ಟೇ ಟ್ರೆಕ್ಕು ಮುಗೀತು. ಕೆಳಗೆ ಇಳ್ಕೊಂಬಂದ್ವಿ.
ಎಷ್ಟು ದೊಡ್ಡ ನಂದಿನ ನೀವು ನೋಡ್ಬೋದು. ಗೈಸ್, ಶಿವಗಂಗೆ ಬೆಟ್ಟದಲ್ಲಿ ನಾವಿನ್ನೂ ಒಳಕಲ್ ತೀರ್ಥ, ಶಾಂತಲಾ ಡ್ರಾಪ್ಗೆಲ್ಲ ಹೋಗ್ಬೇಕಾಗಿತ್ತು, ಬಟ್ ಇವತ್ತು ಬಿಟ್ಟಿಲ್ಲ. ಒಂದು ಸ್ವಲ್ಪ ಮೇಲ್ಗಡೆ ಹೋಗಿ ಟೆಂಪಲ್ ಎಲ್ಲ ಸುತ್ಕೊಂಡು ಬಂದ್ವಿ. ಆ, ಇಲ್ಲಿ ಒಂದು ಕಲ್ಯಾಣಿ ಇದೆ, ನೀವು ನೋಡ್ಬೋದು. ರೀಲ್ಸ್ ಮಾಡಿದ್ದೀವಿ, ಶಾರ್ಟ್ಸ್ ಶಾರ್ಟ್ಸಲ್ಲಿ ಹಾಕಿರ್ತೀನಿ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ಸತಿ ಅಂತೂ ಪೂರ್ತಿ ತೋರ್ಸೋಕ್ಕಾಗಿಲ್ಲ, ಮತ್ತೆ ಬಂದು ಖಂಡಿತವಾಗ್ಲೂ ನಾನು ಶಿವಗಂಗೆ ಬೆಟ್ಟನ ತೋರಿಸ್ತೀನಿ. ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.